ಹಾಯ್ ಎಲ್ಲರಿಗೂ ನಮಸ್ತೆ, ಸಂಗೀತ ಪಾಕಶಾಲೆಗೆ ಸ್ವಾಗತ. ನೀವೇನಾದ್ರು ನನ್ನ ಯೂಟ್ಯೂಬ್ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸೋ ಅಂಥ ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ತುಂಬ ಸಾಫ್ಟಾಗಿ ಈಸಿಯಾಗಿ ಅಕ್ಕಿ ರೊಟ್ಟಿನ ಮನೆಯಲ್ಲೇ ಮಾಡ್ಕೋಬೋದು. ಫಸ್ಟ್ ಟೈಮ್ ಮಾಡ್ತಾಯಿದ್ರು ಪರ್ಫೆಕ್ಟಾಗಿ ಮಾಡೋ ಅಂಥ ಅಕ್ಕಿ ರೊಟ್ಟಿನ ನಾನು ನಿಮಗೆ ತೋರಿಸ್ತೀನಿ. ಆ ಟಿಪ್ಸ್ಗಳನ್ನ ನಾನು ನಿಮಗೆ ಕೊಡ್ತೀನಿ. ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ, ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡಬೇಡಿ. ತುಂಬ ಈಸಿಯಾಗಿ ಸಾಫ್ಟಾಗಿ ಮಾಡ್ಕೋಬೋದು. ಒಂದು ಬಾಣಲಿ ತಗೊಂಡಿದ್ದೀನಿ. ಈ ಬಾಣಲಿಗೆ ಒಂದೂವರೆ ಕಪ್ಪಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಹಾಕಿರೋದು. ನಾನು ಇದೇ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನ ಕೂಡ ಹಾಕೋತೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ನಾವು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೈದಾನ ಯೂಸ್ ಮಾಡ್ಕೋಬೋದು.
ಇದೇ ನಾನು ನಿಮಗೆ
ಕೊಡುವಂಥ ಫಸ್ಟ್ ಟಿಪ್ಪು, akki rotti ಮಾಡಬೇಕಾದ್ರೆ ಈ ಥರ ಒಂದು ಎರಡು ಟೇಬಲ್ ಸ್ಪೂನಷ್ಟು ಮೈದಾನ ಹಾಕ್ಕೊಂಡ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ರೊಟ್ಟಿ ಮಾಡಬೇಕಾದ್ರೆ ರೊಟ್ಟಿ ಎಲ್ಲೂ ಅರ್ಧೋಗಲ್ಲ, ಅಂದರೆ ಪೂರ್ತಿ ಪೀಸ್ ಪೀಸ್ ಥರ ಏನೂ ಆಗೋದಿಲ್ಲ. ಸ್ವಲ್ಪ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗ್ಯಾಸು ಲೋ ಟು ಮೀಡಿಯಮ್ ಇದ್ದರೆ ಸಾಕು, ಹೈ ಫ್ಲೇಮಲ್ಲಿ ಇಟ್ಕೋಬೇಡಿ. ಮೈದಾನ ಹಾಕಿದ್ಮೇಲೆ ಪೂರ್ತಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಗಂಟು ಗಿಂಟು ಏನೂ ಇರಬಾರ್ದು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೈ ಆಡಿಸ್ತಾ ಇರಿ. ಹಾಗೆ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ನ ಆನಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಇದೇ ಕಪ್ಪಲ್ಲಿ ನಾನು ನೀರನ್ನ ಕೂಡ ಆ್ಯಡ್ ಮಾಡಿದ್ದೆ. ಸೇಮ್ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಒಂದೂವರೆ ಕಪ್ಪಷ್ಟು ನೀರಿಗೆ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ನ ಆಫ್ ಮಾಡ್ಕೊಂಡಿದ್ದೀನಿ ನಾನಿವಾಗ. ಗ್ಯಾಸ್ ಆಫ್ ಮಾಡಿಕೊಂಡು ಪೂರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಪೂರ್ತಿ ಪರ್ಫೆಕ್ಟಾಗಿ ಮಿಕ್ಸ್ ಮಾಡೋದಕ್ಕೆ ಆಗಲ್ಲ, ಹಾಗೆ ದಪ್ಪ ದಪ್ಪವಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪ್ಲೇಟ್ ಆರ್ ಒಂದು ಲಿಡ್ಡಿಂದ ಅದನ್ನು ಕವರ್ ಮಾಡ್ಕೊಳ್ಳಿ. ಎಷ್ಟು ಚೆನ್ನಾಗಿ ಬಿಸಿ ಬಿಸಿಯಾಗಿ ಕಾಣಿಸ್ತಿದೆ ನೋಡಿ. ಒಂದು ಲಿಡ್ ತಗೊಂಡು ನಾನು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ನ ಬಿಟ್ಬಿಡ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಈ ರೀತಿಯಾಗಿ ಕಲಿಸ್ಕೋಬೇಕಾಗುತ್ತೆ. ಇವಾಗ ಉಂಡೆ ಮಾಡ್ಕೊಳ್ಳೋ ಅಂಥ ಪ್ರೊಸೆಸ್ಸು ಇವಾಗ ನಿಮಗೆ ಗೊತ್ತಾಗುತ್ತೆ ನೋಡಿ. ಕಲಿಸ್ಬೇಕಾದ್ರೆ ಹಿಟ್ಟು ತುಂಬ ಸಾಫ್ಟಾಗಿ ಅನಿಸುತ್ತೆ. ಸ್ವಲ್ಪ ಬೆಚ್ಚಗಿರಬೇಕು. ಬೆಚ್ಚಗಿದ್ದಾಗಲೇ ನೀವು ಕಲಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿ. ಪೂರ್ತಿ ಈ ಕನ್ಸಿಸ್ಟೆನ್ಸಿಗೆ ಬರಬೇಕು, ಒಂದು ಉಂಡೆ ಮಾಡೋ ಅಂಥ ಕನ್ಸಿಸ್ಟೆನ್ಸಿಗೆ ಬರ್ಸ್ಕೊಳ್ಳಿ. ನೀವು ಅಕಸ್ಮಾತ್ ಪೂರ್ತಿ ತೆಳ್ಳಗೆ ಮಾಡ್ಕೊಬಿಟ್ಟಿದ್ದೀರಾ ಅಂದರೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಕಲಿಸ್ಕೊಂಡ್ರು ನಡೆಯುತ್ತೆ. ನಾನು ಶೆಲ್ಫ್ನ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಂಡು ಅದ್ರ ಮೇಲೆ ಸ್ವಲ್ಪ ಬಿಡಿ ಹಿಟ್ಟನ್ನ ಹಾಕಿ ಉಂಡೆನ ಮಾಡ್ಕೊತಾ ಇದ್ದೀನಿ ನೋಡಿ. ನೀವು ಇದೇ ರೀತಿ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಫಸ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೆ ಯಾವ್ದಾದ್ರು ಹೊಸ ರೆಸಿಪೀಸ್ ಬೇಕು ಅಂತ ಅಂದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ. ನಾನಿಲ್ಲಿ ಒಂದು ಐದು ಉಂಡೆ ಆಗೋಷ್ಟು ಕಲಸಿದ್ದೀನಿ ಅಕ್ಕಿ ಹಿಟ್ಟನ್ನ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಕಲಿಸ್ಕೋಬೋದು.
ಇವಾಗ ಉಂಡೆಗಳು ಮಾಡ್ಕೋಬೇಕು. ಸೈಜು ಅಷ್ಟೇ, ತುಂಬ ದೊಡ್ಡದು ತುಂಬ ಚಿಕ್ಕದು ಅನ್ನಂಗೆ ಮಾಡ್ಕೋಬಾರ್ದು, ಮೀಡಿಯಮ್ ಸೈಜ್ ಆದರೆ ಸಾಕು. ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ವ, ಇಷ್ಟು ದಪ್ಪ ಇದ್ದರೆ ಸಾಕು ಒಂದೊಂದು ಉಂಡೆ. ಆರಾಮಾಗಿ ಐದು ಉಂಡೆ ಮಾಡ್ಕೋಬೋದು. ಇದರಲ್ಲಿ ಪರ್ಫೆಕ್ಟಾಗಿ ಐದು ಉಂಡೆ ಮಾಡಬೇಕಂತ ಅಂದ್ಕೊಂಡಿದ್ವಿ, ಐದು ಉಂಡೆನೇ ಆಗಿದೆ. ಒಂದು ಸ್ವಲ್ಪ ಬಿಡಿ ಹಿಟ್ಟನ್ನ ಹಾಕ್ಕೊಂಡು ಇನ್ನು ತಟ್ಟಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು ಸ್ಟಾರ್ಟ್ ಮಾಡ್ಕೋಬೋದು. ಸ್ವಲ್ಪ ಜನರ ಮೇಜರ್ ಪ್ರಾಬ್ಲಮ್ ಏನು ಅಂತಂದರೆ ತಟ್ಟಕ್ಕಾಗಲ್ಲ, ನಮಗೆ ತಟ್ಟಕ್ಕೆ ಬರಲ್ಲ ಅಂತ ಹೇಳ್ತೀರಾ. ಅವರಿಗೋಸ್ಕರನೇ ಈ ವಿಡಿಯೋನ ಪ್ರಾಪರಾಗಿ ಮಾಡಿದ್ದೀವಿ. ಸ್ವಲ್ಪ ಅಗಲ ತಟ್ಕೊಂಡ್ಮೇಲೆ ನೀವು ಆರಾಮಾಗಿ ಈ ಥರ ಹಿಟ್ಟನ್ನೆಲ್ಲ ಹಾಕೋಬೇಕು ಚೆನ್ನಾಗಿ. ಹಿಟ್ಟನ್ನು ಹಾಕಿದ್ಮೇಲೆ ಅದ್ರ ಮೇಲೂ ಸ್ವಲ್ಪ ಲೈಟಾಗಿ ಹಿಟ್ಟನ್ನು ಉದುರಿಸಿ ಲಟ್ಟಣಿಗೆ ತಗೊಂಡು ಚಪಾತಿನ ಯಾವ ಥರ ಉಜ್ಜುತ್ತೀರೋ ಅದೇ ಥರ ಇದನ್ನು ಉಜ್ಕೋಬೇಕು. ರೊಟ್ಟಿನ ಸಹ ನೀವು ಈ ತಿರುಗಿಸಿ ತಿರುಗಿಸಿ ಉಜ್ಜಕ್ಕೆ ಸ್ಟಾರ್ಟ್ ಮಾಡಬೇಕು. ಹಿಟ್ಟನ್ನು ಹಾಕ್ತೀನಿ ಅಂತ ಜಾಸ್ತಿ ಹಾಕಕ್ಕೆ ಹೋಗಬೇಡಿ, ಜಾಸ್ತಿ ಹಾಕಿದ್ರೆ ಚೆನ್ನಾಗಿರೋದಿಲ್ಲ. ನಿಮಗೆ ಎಷ್ಟು ಚೆನ್ನಾಗಿ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಫಸ್ಟು ಉಜ್ಕೊಳ್ಳಿ. ನೆಕ್ಸ್ಟ್ ಟಿಪ್ ನಾನು ನಿಮಗೆ ಮುಂದೆ ಹೇಳ್ತೀನಿ. ಸೆಕೆಂಡ್ ಟಿಪ್ ಬಂದು ಲಟ್ಟಣಿಗೆನ ಯೂಸ್ ಮಾಡಿಕೊಂಡು ಉಜ್ಕೊಳ್ಳೋದೆ. ಇಲ್ಲ ನಾನು ಕೈಯಲ್ಲೇ ಚೆನ್ನಾಗಿ ತಟ್ತೀನಿ ಅಂದರೆ ಕೈಯಲ್ಲೇ ತಟ್ಕೋಬೋದು. ಈ ಥರ ಒಂದು ಪ್ಲೇಟ್ನ ತಗೊಂಡು ಆ ರೊಟ್ಟಿ ಮೇಲೆ ಹಾಕಿ ಪ್ರೆಸ್ ಮಾಡಿ, ಎಕ್ಸ್ಟ್ರಾ ಇರುತ್ತಲ್ವ ಸುತ್ತ, ಎಕ್ಸ್ಟ್ರಾನ ತೆಗೆದ್ರೆ ಆರಾಮಾಗಿ ರೌಂಡ್ ಶೇಪಲ್ಲೇ ಸರ್ಕಲ್ ಆಗೇನೆ ಬರುತ್ತೆ. ಎಕ್ಸ್ಟ್ರಾನ ಸೈಡಿಗೆ ಇಟ್ಕೊಳ್ಳಿ. ನೋಡಿ ರೊಟ್ಟಿ ಎಷ್ಟು ಸೂಪರ್ ಆಗಿದೆ. ರೊಟ್ಟಿ ಸೈಜು ಚೆನ್ನಾಗಿದೆ, ಶೇಪು ಚೆನ್ನಾಗಿದೆ, ಟೇಸ್ಟ್ ಅಂತೂ ನೆಕ್ಸ್ಟ್ ಲೆವೆಲ್. ಇಷ್ಟಿದ್ರೆ ಸಾಕು ಥಿಕ್ನೆಸ್ಸು, ತುಂಬ ದಪ್ಪನೂ ಬೇಡ, ತುಂಬ ತೆಳುವಾಗೂ ಬೇಡ. ಹಂಚನ್ನ ಕಾಯಕ್ಕಿಟ್ಟಿದ್ದೀನಿ. ಹಂಚ್ ಮೇಲೆ ರೊಟ್ಟಿನ ಹಾಕ್ಕೊಂಡು ಇನ್ನು ಸುಟ್ಕೊಳ್ಳೋದು ಅಷ್ಟೇ ಬಾಕಿ. ಈ ಸುಡೋದ್ರಲ್ಲೂ ಒಂದು ಟಿಪ್ನ ಹೇಳ್ತೀನಿ, ದಯವಿಟ್ಟು ವಿಡಿಯೋ ಎಂಡ್ವರೆಗೂ ನೋಡ್ತಾ ಇರಿ, ದಯವಿಟ್ಟು ಸ್ಕಿಪ್ ಮಾಡ್ಕೋಬೇಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗ್ಯಾಸು ಲೋ ಟು ಮೀಡಿಯಮ್ ಇಟ್ಕೊಳ್ಳಿ ಸಾಕು. ನೀವು ಹೈ ಫ್ಲೇಮಲ್ಲಿ ಇಟ್ಟರೆ ರೊಟ್ಟಿ ಸೀದೋಗ್ಬಿಡುತ್ತೆ. So low is best. ನಾನಿಲ್ಲಿ ನೀರು ಹಾಕದೆ ಸುಡ್ತಾ ಇದ್ದೀನಿ. ನಿಮ್ಗೆ ಅನ್ಕೋಬೋದು ಏನಪ್ಪ ಇವರು ನೀರೇ ಹಾಕ್ತಲ್ಲ ಸುಡ್ತಾ ಇದ್ದಾರೆ ಅಂತ. ನೀವು ಈ ರೊಟ್ಟಿನ ಎಣ್ಣೆ ಹಾಕ್ಕೊಂಡು ಸುಡ್ಬೋದು, ಸಖತ್ ಟೇಸ್ಟಿಯಾಗಿರುತ್ತೆ. ನೀರು ಹಾಕಿದಾಗ ಯಾವ ಟೇಸ್ಟ್ ಬರುತ್ತೋ ಅದಕ್ಕಿಂತ ಜಾಸ್ತಿನೇ ಟೇಸ್ಟಿಯಾಗಿ ಬರುತ್ತೆ. ಎಣ್ಣೆ ಅಥವಾ ತುಪ್ಪನ ಯೂಸ್ ಮಾಡಿಕೊಂಡು ನೀವು ರೊಟ್ಟಿನ ಬೇಯಿಸ್ಕೊಂಡ್ರೆ. ನೀವು ರೊಟ್ಟಿನ ಉಜ್ಜಬೇಕಾದ್ರೆ ಹಿಟ್ಟನ್ನು ಜಾಸ್ತಿ ಹಾಕ್ಕೊಂಡು ಉಜ್ಜಬೇಡಿ, ಎಷ್ಟು ಬೇಕೋ ಅಷ್ಟನ್ನೇ ಹಾಕ್ಕೊಂಡು ಉಜ್ಜಿ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ನಡೆಯುತ್ತೆ. ಎಣ್ಣೆ ಹಾಕ್ಕೊಂಡು ರೊಟ್ಟಿನ ಚೆನ್ನಾಗಿ ಬೇಯಿಸ್ಕೋಬೇಕು. ಟೂ ಸೈಡ್ಸು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಈ ವಿಡಿಯೋ ಕೊನೆಗೂ ಎಂಡ್ ಮಾಡೋ ಅಂತ ಟೈಮ್ ಬಂತು. ಬಿಸಿ ಬಿಸಿಯಾಗಿರೋ ರೊಟ್ಟಿ ಆರಾಮಾಗಿ ನಿಮಗೆ ಮಾಡೋದು ಹೇಗೆ ಅಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ರೊಟ್ಟಿ ಜೊತೆ ತರಕಾರಿ ಪಲ್ಯ ಸಖತ್ತಾಗಿದೆ ಟೇಸ್ಟ್ ಮಾತ್ರ, ನೋಡ್ತಿದ್ರೇ ಬಾಯಲ್ಲಿ ನೀರು ಬರ್ತಿದೆ ಅಲ್ವಾ. ಕೊನೆಗೂ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe subscribe to Sangeetha Pakashale and Phalguni vlogs. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, ಅದಕ್ಕೂ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಫಲ್ಗುಣಿ ವ್ಲಾಗ್ಸ್. ಬಾಯ್.